ಜೆಬಲ ಸಿದ್ದರಾಮಯ್ಯ ಕಿ ಜೆಪಲಾ ಡಿ ಕೆ ಶಿವಕುಮಾರ್ ಕಿ ಇವತ್ತು ನಮ್ಮ ರಾಜ್ಯದಲ್ಲಿ ಮೂರು ಚುನಾವಣೆಗಳ ಫಲಿತಾಂಶ ಚುನಾವಣೆ ಘೋಷಣೆ ಆಯಿತು ಅದರಲ್ಲಿ ಮೂರು ಚುನಾವಣೆ ಮೂರು ಚುನಾವಣೆಗಳಲ್ಲೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾದಂತ ಚನ್ನಪಟ್ಟದಲ್ಲಿ ಸಿಪಿ ಯೋಗೇಶ್ವರ್ ಅವರು ಚಿಗ್ಗಾವಿಯಲ್ಲಿ ಯಾಸೀರ್ ಪಟಾನ್ ಅವರು ಯಾಸೀರ್ ಖಾನ್ ಪಠಾನ್ ಅವರು ಸುಂಡೂರಲ್ಲಿ ಅನ್ನಪೂರ್ಣ ತುಕಾರಮ್ಮ ಅವರು ಅತಿ ಹೆಚ್ಚು ಮೆಜ ಹಂತ ಮತಗಳ ಹಂತದಿಂದ ಬಹುಮತದಿಂದ ಇವತ್ತು ಚುನಾವಣೆಯಲ್ಲಿ ಆಯ್ಕೆ ಆಗಿದ್ದಾರೆ ಈ ಒಂದು ಚುನಾವಣೆ ನಮ್ಗೆ ಒಂದು ಆಗಿತ್ತು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಪ್ರತಿ ಪ್ರತಿಷ್ಠಿತ ಚುನಾವಣೆ ನಡೆಯಿತು ಇದರಲ್ಲಿ ಧರ್ಮ ಅಧರ್ಮ ಒಂದು ಯುದ್ಧನೇ ನಡೆಯಿತು ಏನೇನು ಬೇಕೋ ಏನೇ ಏನೇನು ಅವ್ಯವಹಾರ ಮಾಡ್ಬೇಕು ಎಲ್ಲಾನು ವಿರೋಧ ಪಕ್ಷದವ್ರು ಮಾಡ್ಕೊಂಡು ಬಂದ್ರು ಎಲ್ಲೇ ನಮ್ಮ ನಮ್ಮ ರಾಜ್ಯದಲ್ಲಿ ಈ ಮೂರು ಕ್ಷೇತ್ರದಲ್ಲಿ ಮತದಾರ ನಮ್ಮ ಪಕ್ಷವನ್ನು ಕೈ ಬಿಡಲಿಲ್ಲ ಮೂರು ಪಕ್ಷದ ಮೂರು ಕ್ಷೇತ್ರಗಳಲ್ಲಿ ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಸಿದಾರೆ ಅವರಿಗೆ ಆ ಕ್ಷೇತ್ರದ ಗೆಲ್ಸಿರ್ತಕ್ಕಂಥ ಎಲ್ಲಾ ಮತದಾರರಿಗೂ ನಾವು ಧನ್ಯವಾದಗಳಿಗೆ ಬಯಸ್ತೇನೆ ಅದೇ ರೀತಿ ಈ ಪಕ್ಷದ ಈ ಮೂರು ಪಕ್ಷದ ಅಭ್ಯರ್ಥಿಗಳಿಗೆ ಗೆಲುವಿಗೆ ಕಾಣಿ ಬುಟ್ಟಾದಂತ ನಮ್ಮ ನಾಯಕರಾದಂತಹ ಮನಾಥ್ ಅವರು ಅಲ್ಲಿ ಒಂದು ಹೋಬಳಿನ ಇನ್ಚಾರ್ಜ್ ಹಾಕಿದ್ರು ಅವರು ಸತತವಾಗಿ ಅಲ್ಲಿ ಚುನಾವಣೆ ಕ್ಯಾಂಪೇನ್ ಮಾಡಿ ಅಲ್ಲಿ ಚನ್ನಪಟ್ಟಣದಲ್ಲಿ ಚನ್ನಪಟ್ಟಣ ಗೆಲ್ಲೋದೇ ಇಲ್ಲ ಸೋಲ್ತಾರೆ ಸಿಪಿ ಯೋಗೇಶ್ವರ್ ಸೋಲ್ತಾರೆ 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 ಅಂತ ಈ ಮೀಡಿಯಾದವರು ಎಲ್ಲರೂ ಬೇ ಬೇರೆ ಅಪ ವಿರೋಧ ಪಕ್ಷದವರು ಅಪ್ರಚಾರ ಎಬ್ಬಿದ್ರು ಅಲ್ಲಿ ಮತದಾರ ಗಟ್ಟಿಯಾಗಿ ಸ್ಟ್ರಾಂಗ್ ಆಗಿ ಯೋಗಿ ಯೋಗೇಶ್ವರ್ ಅವರಿಗೆ ಕಾಂಗ್ರೆಸ್ ಪಕ್ಷ ನಂಬಿ ಓಟ್ ಹಾಕಿದ್ದಾರೆ ಅವ್ರಿಗೂ ಧನ್ಯವಾದಗಳು ಹೇಳ್ತಾ ನಮ್ಮ ಎಲ್ಲ ಪಕ್ಷ ಇವತ್ತು ಈ ವಿಜೃಂಭಣೆಯಲ್ಲಿ ಸೇರ್ತಕ್ಕಂಥ ನಮ್ಮ ತಾಲೂಕಿನ ಎಲ್ಲ ಮುಖಂಡರಿಗೂ ಧನ್ಯವಾದಗಳಿಗೆ ಬಯಸ್ತೀನಿ